ಬಾಯ್ ಮಾಡು ಮಾಮಂಗೆ, ಅಪ್ಪಂಗೆ ಹೋಯ್ತದಂತ ಬತ್ತಪ್ಪ.
ನಮ್ಮ ದೊಡ್ಡಮ್ಮವರು ಹೊಸ ಕಾರ್ ತೊಗೊಂಡಿದ್ದಾರೆ. ನನ್ನ ತಮ್ಮಂಗೆ ನಮ್ಮ ಮಾಮ ಡ್ರೈವಿಂಗ್ ಹೇಳ್ಕೊಡ್ತಾಯಿದ್ರು. ಹಾಗೆ ಅವನಿಗೆ ಗಾಡಿ ಕಲಿಸ್ತಾ ನಮ್ಮ ಮನೆಗೆ ಕರ್ಕೊಂಬಂದಿದ್ರು. ಜ್ಯೂಸ್ ಮಾಡಿಕೊಟ್ಟು ಸ್ವಲ್ಪ ಹೊತ್ತು ಕೂತಿದ್ದು ಹೊರಟರು ಅವರು. ನಾವು ಸಂಜೆಗೆ ಟೌನಿಗೆ ಹೊರಟ್ವಿ. Hi guys, welcome back to my channel. ರೀ ಹಾಯ್ ಮಾಡು. ಹಾಯ್. ಎಲ್ಲಿಗೆ ಹೋಗ್ತಿದ್ದೀವಿ ನಾವು ಇವಾಗ?
ಭದ್ರಾವತಿಗೆ ಪಯಣ.
ಏಕೆ?
ಕೇಕ್ ತರಕ್ಕೆ.
ಯಾರಿಗೆ ಕೇಕು?
ಚಿರುಗೆ.
ಚಿರುಗೆ ಅಂದ್ರೆ ಏನಾಗಬೇಕು ನಿನಗೆ?
ಚಿರು ಅಳಿಯ, ಅಳಿಯ ಮನೆ.
ಬಾಮೈದ, ಬಾಮೈದನ್ ಕೇಕ್ ತರಕ್ಕೆ ಹೋಗ್ತಾ ಇದೀವಿ. ಎರಡು ಒಂದೇ. ಅಳಿಯ ಅಳಿಯ. ಯಾಕೆ ಯಾರು ಆಗ್ದಲ್ಲೇ ಇರೋದಾ? ಯಾವ
ಇಲ್ಲ, ಒಳಗಾದಷ್ಟೊತ್ತಿಗೆ.
ಸೂರ್ಯ ಮುಳುಗ್ತಾ ಎಷ್ಟು ಗ್ರೀನಾಗಿ ಚೆನ್ನಾಗಿದೆ ಅಲ್ಲ.
5%.
ನಾವು ಬೇರೆ ಅಂಗಡಿಗೆ ಹೋಗ್ಬೇಕು, ಹೆಂಗೆ ಮಾಡ್ತೀವಿ?
ಸರ್, ಎಲ್ಲೇ ಹೋದರೂ ಈಗ ಕನ್ಸ್ಯೂಮರ್ ಆಫರ್ ಇಲ್ಲ ಸರ್. ಇದ್ರೆ ನಾವೇ ಹಾಕ್ಕೊಡ್ತಿದ್ವಿ ಸರ್.
5% ಎಷ್ಟು? ಈಗ ಒಂದು 450 ರೂಪಾಯಿ ಕಮ್ಮಿ, ಎಷ್ಟು ಕಮ್ಮಿ ಆಗುತ್ತೆ?
ಜಾಸ್ತಿ ಹೇಳಲ್ಲ ಸರ್, ಅದೇನು ಇಲ್ಲ ಸರ್, ನಾವು ಅಂಗಡಿಯಿಂದ ಹಾಕ್ಕೊಡ್ತಾರೆ. ಯಾವುದು?
ದುಡ್ಡು ಇದು ಮನೆ ಕೊಡ್ತೀವಿ ವಾಪಸ್ ಹೋದ ಕೂಡಲೇ.
ಹ್ಞೂ, ನನ್ನ ಹತ್ರ ಇದೆ, ನಾನು ತಂದಿಲ್ಲ ಅಷ್ಟೇ. ಇದು ಬೆಲ್ಟಲ್ಲಿ ನೋಡೋಣ.
ಇಲ್ಲ ಇಲ್ಲ ಅದು ಯಾಕಂದ್ರೆ ಗ್ಲಾಸ್
ಬೆಲ್ಟಲ್ಲಿ ನೋಡ್ತೀಯಾ?
ಬೆಲ್ಟು.
ಬೆಲ್ಟಲ್ಲಿ ನೋಡ್ತೀರಾ ಅಂದೆ.
ಇದೆಯಲ್ಲ, ಈ ಥರ
ಯಾರಿಗೆ?
ಶಿರುಗೆ.
ಏಯ್, ಯಾರ ಬೆಲ್ಟ್ ಹಾಕ್ತಾರೆ?
ಇದು ಐಟಮ್ಸ್
ಬೆಲ್ಟ್.
ಅನುಮಾನ ಸತ್ಯ ಮಹಾ.
ಇದು ಕಾಸ್ಟ್ಲಿ. ಈ ಥರ ಡೂಮ್ ಬರುತ್ತೆ. ಅದೇ ಖರ್ಚಾಗ್ತದೆ. ಲೋಕಲ್ ಬೇಕಾದ್ರೆ ಲೋಕಲ್ ಹಾಕ್ಬೋದು, ಲೋಕಲ್ ನಾವು ಹಾಕೋದು. ನಾವು ಕಳಿಸಿ ಹಾಕ್ಸ್ಕೊಡೋದು. ನಾರ್ಮಲ್ ಎಲ್ಲ ಆದರೆ ನಮ್ಮಲ್ಲೇ ಇರುತ್ತೆ, ಹಾಕ್ಬಿಡ್ತೀವಿ. ಇದು ಡೂಮ್ ಗ್ಲಾಸ್ ಅಲ್ಲ.
ಇದೆಲ್ಲದೆ
ಮೂರು 150. ಆಯ್ತು.
ನಾಲ್ಕು ಕಳಿಸು ಒಟ್ಟಿಗೆ.
ಕಳ್ಸಿದೀನಿ ನಾವು. ಎಲ್ಲ ಜಿಗಿ ಜಿಗಿ ಲೈಟ್ ಹಾಕ್ಸ್ಬಿಟ್ಟಿರ್ತಾರೆ, ಅಟ್ರಾಕ್ಟ್ ಆಗಲಿ.
ನಮ್ಮ ಮನೆಯವರು ಹೊಸ ಪ್ಯಾಂಟ್ ತೊಗೊಂಡಿದ್ರು. ಸೊ ಅದಕ್ಕೆ ಆ ಪ್ಯಾಂಟ್ನ ಲೆಂತ್ ನೋಡಿ ಕಟ್ ಮಾಡಿಸಿ ಸ್ಟಿಚ್ ಹಾಕ್ಸೋಣ ಅಂತ ಇಲ್ಲಿ ಹೋಗಿ ಹೊಲಿಗೆ ಹಾಕ್ಸ್ತಾ ಇದ್ವಿ.
ಏನೋ ಆಕ್ಸಿಡೆಂಟ್ ಏನಾರು ಆಗಿದೆಯಾ ಮತ್ತೆ?
ಆಟೋ ಕೂಡ ನಿಲ್ಲಿಸ್ಕೊಳ್ಳೋಣ ಸುಮ್ಮನೆ.
ಇಲ್ಲಿ ಕುಡ್ದಿದ್ದಾರೆ ಅಂತ ಅದೆಂಗೆ ಜಡ್ಜ್?
ನಾವು ನನ್ನ ತಮ್ಮಂಗೆ ಗಿಫ್ಟ್ ಕೊಡೋಕ್ಕೆ ವಾಚ್ ತೊಗೊಂಡು ಆ್ಯಂಡ್ ಕೇಕ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ.
ಯಾಕೆಲ್ಲ ಹಿಂಗೆ ಅಡ್ಡಾಡ ಬರ್ತಾರಪ್ಪ ಗಾಡಿಗೆ?
ಮನೆಗೆ ಬಂದು ನಮ್ಮ ಅಜ್ಜಿನೂ ಇಲ್ಲೇ ಇದ್ರಲ್ಲ, ಅಜ್ಜಿನ ಮಕ್ಕಳನ್ನೆಲ್ಲ ಕರ್ಕೊಂಡು ಕೇಕ್ ತೊಗೊಂಡ್ವಿ. ನಾನು ನಮ್ಮಮ್ಮ ಮನೆಗೆ ಹೊರಟ್ವಿ. ಆ ಟೈಮ್ 9 ಗಂಟೆ ಆಗಿತ್ತು. ಅಮ್ಮ ಡ್ಯೂಟಿಯಿಂದ ಬರೋದು ಅಷ್ಟೊತ್ತೇ ಆಗುತ್ತೆ ಅಂದ್ಬಿಟ್ಟು ನಾವು ಕರೆಕ್ಟ್ ಟೈಮಿಗೆ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಹೊರಟ್ವಿ.
ನಡೀರಿ ಒಳಗೆ. ಹಾಕವಾ ಬಾಯ್ಲಿ. ಪಾಪ ಅದನ್ನ ಮರ್ತು ಬಿಟ್ಬಿಟ್ಟವ್ರೋ ಇಲ್ಲ ಬಿಟ್ಟು ಓಡ್ ಬಂದೈತಾ? ಪಾಪ ಅದು ಸಿಂಗಲ್ ಆಗಿ ಓಡಾಡ್ತಿದೆ, ಗಾಡಿ ಗಿಡಿ ಗುದ್ಬಿಟ್ರೆ.
₹25 ನೋಡಿ.
ನಾನು ಕರೆಕ್ಟಾಗಿ ಹೇಳ್ದೆ ಫಸ್ಟೇ. 25 ರುಪೀಸ್ ಅಂತ. ಕೂಗಾಡ್ಬೇಡ್ರಿ ಯಾರು.
ಲೈಟ್ ಹಾಕೋ.
ಇದೆ ಅಲ್ಲಿ.
ಲೈಟ್ ಹಾಕೆ.
Happy birthday Chiru.
ಬೆಂಕಿಪಟ್ಟಣ ದೇವ್ರ ಮೇಲೆ ಇರ್ಬೇಕು ನೋಡು.
Chiru ಇಲ್ಲ ಐತ್ ಬಾ.
ಇಲ್ಲ ಆಯ್ತು ಬರ.
ಅಮ್ಮ ಒಂದು ಕೇಕ್ ತಂದಿದ್ರು, ನಾನೊಂದು ಕೇಕ್ ತಂದಿದ್ದೆ. ಅಮ್ಮ ರಸ್ಮಲೈ ಕೇಕ್ ಮಾಡಿಸಿದ್ರು. ನಾನು ಅಮ್ಮ ತರ್ತಾರೆ ಅಂತ ಗೊತ್ತಿತ್ತು, ಬಟ್ ನನ್ನ ಕಡೆಯಿಂದನೂ ಒಂದು ನಾನು ಬ್ಲಾಕ್ ಫಾರೆಸ್ಟು ಫ್ಲೇವರ್ ತೊಗೊಂಡು ಹೋಗಿದ್ದೆ. ತುಂಬ ಚೆನ್ನಾಗಿತ್ತು ಎರಡು ಕೇಕೂ ಕೂಡ.
Say hi. Hi Ratnamma. Hi. Fan fan fan.
Fan off ಮಾಡು.
ಫ್ಯಾನ್.
ಕಡೆಯಿಂದ ಹೋಗೋ.
ಇನ್ನೊಂದು ಐತಿ, ಈ ಕಡೆ ಬನ್ನಿ ನೀನು.
ಇನ್ನೊಂಚೂರು ಇದು ಮಾಡು, ಹತ್ರ ಕೂತ್ಕೋಚಿರು.
ಅಲ್ಲೇ ನಿಂತ್ಕೊ.
ಇಲ್ಲಿ ಮೇಲೆ ಕದ್ರ ಮೇಲೆ ಅಲ್ಲಿ ಕಡೆ ಕಡೆ.
ಅಮ್ಮ ಹಿಂಗ್ ತಾನೆ, ಹಿಂಗ.
ಅನ್ನ ನನಗೆ.
ಕೇಕ್ ಕಟ್ ಮಾಡ್ತಾ.
ಚಿರು, ಕೂತ್ಕೋ ಚಿರು, ಕಾಣಿಸಲ್ಲ ಕಣೆ.
ನಾವು ನಮ್ಮ ಅಪ್ಪನ್ನು ಕರೆದ್ವಿ, ನಮ್ಮ ಅಪ್ಪ ಬರಲಿಲ್ಲ, ಮಲ್ಕೊಂಡಿದ್ರು. ಅವ್ರಿಗೆ ಈ ಥರದ್ರಲ್ಲೆಲ್ಲ ಇಂಟ್ರೆಸ್ಟ್ ಇರೋಲ್ಲ. ಸೊ ಅದಕ್ಕೆ ನಾವು ಯಾಕೆ ಅವ್ರಿಗೆ ಹಿಂಸೆ ಕೊಡಬೇಕು ಅಂತ ಕರೆದ್ವಿ. ಬರಲ್ಲ ಅಂದರು. ಸರಿ ಅಂದ್ಬಿಟ್ಟು ಸುಮ್ಮನಾದ್ವಿ, ಮಲಗಿದ್ರಲ್ಲ ಅಂತ.
ಅದು ಕವರೇ ಮಾಡ್ತಿಲ್ಲ ಬಿಡ.
ನೀನ್ ಎದ್ ನಿಂತ್ಕೋ.
ಏ ಬೇಡ, ಕವರ್ ಆಗಲ್ಲ.
ನೀನ್ ನಿಂತ್ಕೋ, ಅಲ್ಲಿ ನಿಂತ್ಕೋ.
ಕಾಲು. ಕಾಲು.
ಕೊಳ್ಳ ಚೇರ್ ಕೊಳ್ಳ.
ಅಮ್ಮ, ಕೇಕ್ ಮೇಲೆ ಬೀಳುತ್ತೆ ಕಣೆ, ನಿಜ.
ಹ್ಞೂ, ಕೇಕ್ ಮೇಲೆ ಹೊಡೆಯಂಗ್ ಬಿಡು ಮಾಡ್ಬೇಡ್ರಿ.
ಇಲ್ಲ, ನಿನ್ ಬೈಲ್ ನಾನು ಕವರ್ ಮಾಡ್ಕೊಳ್ತೀನಿ.
ಹಚ್ಬಿಟ್ಟಿನಿ ಬಾ, ಹೊಡಿತೀನಿ. ಅಲ್ಲಿ ಹಚ್ಬಿಟ್ ಬಾ.
ಏ, happy birthday to you, happy birthday to you, happy birthday to you, dear Chiranjeevi.
ಅವ್ನ್ ತಲೆ ಮೇಲೆ ಹೊಡಿ ನೀನು. ಅಯ್ಯೋ, ಏ, ನಂಗ್ ಹೊಡಿಬೇಡ ಮಗ. ಕಣ್ಣ. ಥೂ.
ತೋ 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 ತೋ.
ಒಂದ್ ತಂದಿದ್ರೆ ಸಾಕಾಗೋದು.
ಚೆನ್ನಾಗಿ ಹೊಡೆದೆ ಅಲ್ಲ?
ಏ, ಕೇಕ್ ಬಿಡ್ತದ ಮಗ.
ಕಲರ್ ಬಿಡ್ತೈತಿದು.
ಏನು? ಏ, ತಡೀರೆ ತಡೀರೆ ತಡೀರೆ.
ಟವಲ್ ತಗೊಮ್ಮ.
ತಡಿ ತಡಿ.
ಮೇಲೆ ಸಾಕು.
ಬೇಡ, ಆಮೇಲೆ ಲಾಸ್ಟ್ ಕೊಡಿ ಅಂತ ಸುಮ್ಮನೆ.
ಆಮೇಲೆ ನೋಡಿ, ಸುಮ್ಮನೆ ಕೇಕ್ ಕಟ್ ಮಾಡಿದ್ಮೇಲೆ ನೋಡಿ.
ಐತ್ ತೆಗಿ.
ಕಟ್ ಮಾಡ್ಲಾ?
ಹಾ, ಕೈ ಚಪ್ಪ ನೋಡಿ.
ಕೈ ಕುಡಿಯುತ್ತೆ.
Happy birthday to you, happy birthday to you, happy birthday to you, Chiranjeevi.
Happy birthday to you.
May God bless you. May God bless you. May God bless you, dear Chiru. Happy birthday to you.
ಅಮ್ಮ, ಹೋಗ್ರೆ.
How are you?
Fine ಅನ್ನು ನೀನು ಬಾ.
ಅಮ್ಮ, ಇಸ್ಕೋ.
ಹಾ, ಅವು ಕೊಡು.
ಬಾರಮ್ಮ. ಬರ್ರಿ ನೀವು.
ಬಾ ಬೇಗ.
ಒಬ್ರು ಒಬ್ರು.
ಇದು ದಿವ್ಸ.
ಹ್ಞೂ ಸರಿ. ಏ, ತಿನ್ನೆ. ವಿಡಿಯೋ ಮಾಡ್ಕೊಂಡು ಹಂಗೆ ಕ್ಲಿಕ್ ಮಾಡು.
ಈ ಕಡೆ, ಓಕೆ. ನೀನ್ ತಿನ್ಸು.
ನೀನ್ ತಿನ್ಸು, ಇಸ್ಕೊಂಡು.
ಏ, ಇಸ್ಕೊಳ್ಳು.
ಗಾನ, ನೀನ್ ತಿನ್ಸಮೆ. Okay, done.
Chocolate ನೀಟಾಗಿ ಕೊಡ್ಬೇಕು ತಾನೆ?
ಗುಡಿಯಾ.
ಹಾ, ಸರಿ, ಕೊಡು ಆ ಕಡೆ. ಅದನ್ನ ಕಟ್ ಮಾಡಪ್ಪ. ಮಗ, ಜಾಸ್ತಿ ತಿನ್ಬೇಡ್ರಿ. ಈ ಕಡೆ ಉಂಡು ಅಮ್ಮನ.
ಓಕೆ.
ಚೂರು ತಿನ್ಸು ಮಾಮಂಗೆ.
Okay, done.
ನಾನು ಎರಡು ತಗೊಂಡಿದ್ದೆ.
ಕೊಡು ಕೊಡು ಮಾಮು.
ಅಲ್ಲಿ ಫೋಟೋ ನೋಡು.
ತಡಿ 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 ತಡಿ. Welcome ಅಂತೆ.
ನೀನು ಹೋಗಮ್ಮ.
Welcome. ನಾನು ಮಾಡ್ತೀನಿ, ನೀನು ಹೋಗು, ಒಟ್ಟಿಗೆ ಮುಗಿಸ್ಕೊಂಬರ್ರಿ.
ಇಲ್ಲ ಇಲ್ಲಿ ಅದು ಹೊಸದ, ಅದು ಓಪನ್ ಮಾಡಿಲ್ಲ ಇದು. ಅಮ್ಮ ಇರ್ತದೆ.
ಚಿರು, ಚಿರು.
ಗುಡಿ ಹಂಗ ಬಾರೆ.
ಅಮ್ಮಂಗೆ ಆಶೀರ್ವಾದ ತಗೊಳ್ಳೋ ಅಂದಿದ್ದು.
ತಿನ್ನಿಸ್ಬೇಕಾ? ಬಾರಮ್ಮ. ಬರ್ರಿ, ಬರ್ರಿ.
ತಡಿ.
ಹೋಗು ನೀನು.
ಓಕೆ.
ಬಾವನ್ ತಿನ್ನಿಸ್ತಾರೆ.
ಕಟ್ ಮಾಡ್ಕೊಂಡು.
ಸುಮ್ಮನೆ ನಾನು
ಹಾ.
ಕೊಡು ಕೊಡು. ಏ, ತಡಿಯ ಮಾರಾಯ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಈಗ ಇದೆಲ್ಲ ವಿಡಿಯೋ ಆಗ್ತಿಲ್ಲ.
ಮಾತು ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇರ್ಲಿ.
ಅನ್ಕೋತೀನಪ್ಪ, ಆದ್ರೆ ಎಕ್ಸೈಟ್ಮೆಂಟ್ ಅಲ್ಲಿ ಏನೇನೋ ಮಾತಾಡ್ಬಿಡ್ತೀನಿ. ನೆಕ್ಸ್ಟ್ ಟೈಮ್ ಇಂದ ಪರ್ಫೆಕ್ಟ್ ಮಾತಾಡ್ತೀನಿ.
ಅದು ಕಟ್ ಕೊಡ್ಬಾ, ನೀನ್ ತಾನೇ ತಗೊಂಡು ಕೊಡ್ಬಾ.
ಸೈಡ್ ಬ್ಯಾಗ್ ಗುಡಿ.
Happy birthday Chiru.
ಅಲ್ಲ, ಬಾಯಿಗಿಟ್ಟಿಲ್ಲ, ಮೂಗಿಗಿಟ್ಟಿದ್ಯಾ ಚಿರು ನೀನು?
ನಿನ್ ಕೈ ಕೆಳಗ್ ಬರ್ಬೇಕು. ಕೆಳಗ್ ಬರ್ಬೇಕು.
ಇದು ಬೆಸ್ಟ್ ಅಂದ್ರೆ.
ಬಾ.
Happy birthday.
ಹುಟ್ಟಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಆಯುಸ್ ಕೊಳ್ಳಿ, ಆರೋಗ್ಯ ಕೊಳ್ಳಿ. ಕರ್ನಾಟಕದಲ್ಲಿ ನಂಬರ್ 1 ಏನ್ ಆಸೆ ಇಟ್ಕೊಂಡಿದ್ರಲ್ಲ, ಅದ ಆಗ್ಬೇಕಂತ ನಾನು ಭಾವಿಸ್ತೀನಿ.
ಹಂಗೆ ರೀ, ತೋರಿಸಿ.
ಹಿಂಗ್ ತಿರ್ಸ ವಾಸಿ ಹಿಂಗೆ ಕಡೆಗೆ.
ಓಪನ್ ಮಾಡು.
ಒಂದ್ ಕೈ ಚೆನ್ನಾಗಿಲ್ಲ. ಟವಲ್ ಕೊಡಪ್ಪ.
ಅಲ್ಲೇ ಟವಲ್ ಎಲ್ಲ
ಇಸ್ಕೊಳ್ಳೋ, ಒರ್ಸ್ಕೊಳ್ಳೋ ಕೈಯ.
ಕೊಡು, ಅವನೇ ಓಪನ್ ಮಾಡ್ಲಿ ಅಮ್ಮ.
ನಿನಗೆ ಬರಲ್ಲ ಅನ್ಕೋತೀನಿ.
ಹಾ, ಲಾಕ್ ಮಾಡಕ್ಕೆ.
ಲಾಕ್ ಲಾಕ್ ಟವಲ್ ಕೊಡು ಚಿರು. ಯಾಕೆ ಮಾತಾಡ್ತಿದ್ದೀರ?
ಓಪನ್ ಮಾಡಕ್ ಬರಲ್ಲ ಅಂದಲ್ಲ, ಅದಕ್ಕೆ.
ಅದಲ್ಲ, ಇದು ವಾಚಿನ ಲಾಕು.
ನೋಡಂತ.
ನನಗೆ ಬರ್ಲಿಲ್ಲ.
ನೋಡಂತ ಮಕ್ಳಿಗೆ.
ಯಾವ್ದು ಲೆಕ್ಕ?
ಈ ಕಡೆ ತೋರ್ಸು. Say thank you.
Thank you.
Welcome. ಹಿಂಗೆ ಓಪನ್ ಮಾಡಬೇಕು.
ಕೈಗೆ ಹಾಕ್ಬಿಡು.
ಹಿಂಗೆ ಓಪನ್ ಮಾಡಿ, ಹಿಂಗೆ ಓಪನ್ ಮಾಡ್ಬೇಕು, ಹಿಂಗೆ ಓಪನ್ ಆಗುತ್ತೆ.
ಓ, ಡಬಲ್ ಲಾಕ್ ಇದೆ. ಓ.
ಬ್ಲಾಕಾ?
ಓಕೆ.
ಆಮೇಲೆ ಕಟ್ ಮಾಡಮ್ಮ.
ಎಲ್ಲಾದ್ರಲ್ಲೂ ನರಸಿಂಹವ್ರ ಫೋಟೋದಲ್ಲಿದ್ದಾರೆ, ಎಲ್ಲರ ಜೊತೆಗೂ ಫೋಟೋದಲ್ಲಿದ್ದಾರೆ. ವಿಡಿಯೋ ಆಗ್ತಿದೆ.
ಅಲ್ಲಿ ಕೂತ್ಕೋ. ಅಲ್ಲಿ ಟವಲಿ ತಗೋ, ಅಲ್ಲಿ ಐತೆ. ಅಲ್ಲಿ ಹೌದು.
ಅಲ್ಲಿದೆ.
ನೋಡ, ಸರಿ ಹೊಡ್ಬಿಡ್ತೀನಿ ನಾನು.
ಕೇಕ್ ಕಟ್ ಮಾಡ್ಕೊಡ್ಲಾ?
ಕೊಡು, ಪ್ಲೇಟ್ ಕಟ್ ಮಾಡು.
ಚಿರು, ಅಜೀಬಾಗಿ ಹೋಗಿದೆ ಎಲ್ಲ ಕೇಕ್ ತಿಂದು ಬೆಳಗ್ಗೆಯಿಂದ.
ಎಷ್ಟು ತಿಂದವ್ರೆ ಅದ್ರ?
ಎಲ್ಲ ಕಟ್ ಮಾಡ್ಸಿರ್ತಾರಲ್ಲ ಫ್ರೆಂಡ್ಸು.
ಅಯ್ಯ.
ಚೀ ಚೀ.
ಇದು ಪ್ಲಾಸ್ಟಿಕ್ ಅನ್ಸುತ್ತೆ.
ಹೌದು.
ಪ್ಲಾಸ್ಟಿಕ್.
ಅದನ್ನ ಅಮ್ಮ ಡಬಲ್ ಟೇಪ್ ಹಾಕಿ ಗೋಡೆಗೆ ಅನ್ಸುತ್ತೆ. ಏ, ಏನಕ್ಕೆ ಬೇಡ ಬೇಡ, ನಮ್ಮನೆಗೆ ಬೇಡ, ಸುಮ್ಮ ವೇಸ್ಟ್ ಮಾಡ್ತಾರಮ್ಮ, ಬೇಡ.
ಏಯ್.
ಬೇಡ ಅಮ್ಮ, ಬೇಡ.
ಎರಡಿರೋ ತಗೊಬಿಡು ಮಗ.
ಅವು ಎತ್ಕೋ.
ಆ ಕೇಕಲ್ಲಿ ಎರಡು.
ಅಕ್ಕಂಗೊಂದು ಕೊಡು. ಅವು ಸುಮ್ಮನೆ ಹಿಡ್ಕೊಂಡು ವೇಸ್ಟ್ ಮಾಡ್ತೀರ, ಬೇಡ. ಫ್ರಿಜ್ಜಿಗೆ ಇಟ್ಟಿರ್ತೀವಲ್ಲಮ್ಮ, ಡ್ರೈ ಆಗುತ್ತೆ ಸ್ವಲ್ಪ.
ಅವ್ರ ಟೆಂಪರೇಚರ್ ಬೇರೆ,
ನಮ್ಮ ಟೆಂಪ್ರೇಚರೇ ಬೇರೆ, ಹೌದು. ಬಟ್ ಇದು ಡ್ರೈ ಆಗಿದೆ ಸ್ವಲ್ಪ, ಎರಡು ಅಷ್ಟೇ. ಹೌದು, ಇದು ಕೂಡ ಡ್ರೈ ಆಗಿದೆ ಸ್ವಲ್ಪ. ಈ ಬ್ಲಾಕ್ ಫಾರೆಸ್ಟು ಡ್ರೈ. ಆ.
ಯಾಕೆ ಗಾಡಿಗ?
ಪೊಲಿಟಿಷಿಯನ್.
ಅಮ್ಮ.
ನಾನು ಹೆತ್ತ ಮಗನೆಲ್ಲ, ನಾನು ಹೆತ್ತ ಮಗನ.
ನಾನು ತಗೋಬರೋಣ ಅನ್ಕಂಡೆ.
ಚಿರು ಫೋಟೋಸ್ ತೋರಿಸಿದ್ರು.
ಫೋಟೋ ಕೇಳ.
ಅಣ್ಣ ಜೋರಿತ್ತಡ ಬರ್ತಡೆ.
ಬರ್ರೋ ಬರ್ರೋ, ನಮ್ ಚಿರು ಬರ್ತಡೆ ಮಾಡಿ ಬರ್ರೋ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು?
ಅಂಗಡಿಗೆ ಹೋಗ್ತಿದ್ಯಾ?
ಸೊಳ್ಳೆ ಬತ್ತಿ ತರಕ್ ಹೋಯ್ತಾ
ಸರಿಯಾಗಿ ಹಾಕೋರೆ.
ಇದೇ ಆಗೈತಲ್ಲ ಅವ್ರಿಗೆ ಸುಮಾರು ಖರ್ಚು. ಇಂಡಿಕೇಟರ್ ಮುರ್ದೋದಂಗೆ ಹಾಕೋರು.
ಚೆನ್ನಾಗಿ ಹಾಕೋರೆ. ನಾನಲ್ಲಿ ನೋಡಿದ್ನಾ ಇವ್ರದ್ದು ಅದೇ ನಾವೆಲ್ಲ ನಾವ್ ಯಾವಾಗ್ಲೂ ಹೂವ ತಗೊಂಡ್ ದಾರ ತರ್ತೀವಲ್ಲ, ಅಲ್ಲಿ ಬರ್ತಾ ಬಸ್ ಸ್ಟ್ಯಾಂಡ್ ಎದುರುಗಡೆ, ಅಲ್ಲಿ ನೋಡ್ದೆ ಹೋಗ್ತಾ.
ಹಿಂಗೆ ಒಂದ್ ಫೋಟೋ ತೆಗಿ.
ತೆಗ್ದೆ, ಅವನ ಸಮೇತನೇ ತೆಗ್ದೆ. ಏಯ್, ಏನು?
ಆಡ್ಕೊಳ್ರಿ ಅಲ್ಲೇ ಆಚೆ. ತಡಿಯ, ಇನ್ನ ವಿಡಿಯೋ ಮಾಡ್ತಿಲ್ಲ ಅವಳು, ಸುಮ್ಮನೆ ವೇಸ್ಟ್ ಮಾಡ್ಬೇಡ. ಅದನ್ನ ಹೇಳಿದ್ರೆ ನಾವೇ ಹೊಡೆಯಲ್ವ ಕುಡಿವಿ.